Hi guys, welcome back to my YouTube channel. ಇವತ್ತು ಬಂದುಬಿಟ್ಟು ಗುರುವಾರ, ಸೆಕೆಂಡ್ ಡೇ ಟ್ರಿಪ್ಪು. ನಾವು ಇಲ್ಲಿಂದ ಹೋಗ್ತಿದ್ದೀವಿ 1 ಅವರ್ದಿಂದ. ಇವಾಗ ಉಡುಪಿ ಹೋಗ್ತಾ ಇದ್ದೀವಿ. ಉಡುಪಿಲಿ ಹೋಗಿ ಅಲ್ಲಿಂದ ಏನು ಕವರ್ ಆಗುತ್ತೆ ಎಲ್ಲ ಕವರ್ ಮಾಡಿಕೊಂಡು ಹಾಸನ ಹೋಗ್ತೀವಿ. ಇವತ್ತು ಕೂಡ ಏನಾಗುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ಗೈಸ್, ಬೋಟಿಂಗ್ ಬೆಳಗ್ಗೆ ಬೋಟಿಂಗ್ ಸ್ಟಾರ್ಟ್ ಆಗಿದೆ. ಬಿಸಿಲಿದೆ, ಚೆನ್ನಾಗಿದೆ. ಬೆಳಗ್ಗೆ ಬೋಟಿಂಗ್ ಮಾಡೋಕ್ಕೂ ಚೆನ್ನಾಗಿದೆ. ಬನ್ನಿ ಗೈಸ್, ಈಗ ಹೊರಡೋಣ. ಗೈಸ್, ಇವಾಗ ನಾವು ಇಲ್ಲಿಂದ ಹೊರಟ್ವಿ. ಬಾಯ್ ಬಾಯ್ ಹೇಳಿ. ಬೆಳಗ್ಗೆ ಹೋಗಿ ನಿಂತವ್ರೆ. ಏನು ಫಸ್ಟ್ ಸ್ಟಾಪು. ಇವರು ಟೀ ಕುಡಿಯೋಕ್ಕೆ, ಅವರು ಕಾಫಿ ಕುಡಿಯೋಕ್ಕೆ ನಿಲ್ಸಿದ್ದಾರೆ. ಕಾಫಿ ಕುಡ್ಕೊಂಡು, ನಾವು ಕುಡಿಯಲ್ಲ, ಇವ್ರು ಕುಡಿತಾರೆ. ಕುಡ್ಕೊಂಡು ಹೊರಡ್ತೀವಿ. ಬನ್ನಿ.
ನಾವು ಕುಡಿಯೋದಾಗಿದ್ರೆ ಅಲ್ಲೇ ಕುಡಿತೀವಿ.
ಹಾರ್ಲಿಕ್ಸ್, ಹಾರ್ಲಿಕ್ಸ್.
ನಾವು ಕುಡಿಯೋದಾಗಿದ್ರೆ
ಹಾರ್ಲಿಕ್ಸ್ ಏನಾರ ಇದ್ದರೆ ಕುಡಿತೀನಿ ಅಷ್ಟೇ ನಾನು, ಇಲ್ಲಾಂದರೆ ಬಾದಾಮ್ ಹಾಲು. ಜಬ್ಬಿಕೊಂಡಿದ್ಯಾ? ರಾತ್ರಿ ತಿಂಡಿನೂ ತಿನ್ಬಿಡೋಣ ಅಂತ ಅಂತಿದ್ದಾರೆ. ತಿಂಡಿ ತಿನ್ಕೊಂಡು ಹಾರ್ಲಿಕ್ಸ್ ಕುಡ್ಕೊಂಡು ಹೊರಡ್ತೀವಿ ಗೈಸ್. ಈಗ ಹಾರ್ಲಿಕ್ಸ್ ಕುಡಿತೀವಿ.
ನಂಗೆ 2 ಲೀಟರ್ ನೀರು ಕೊಡಿ.
ಹೊರಡೋದು. ಅವನ್ನೆಲ್ಲ ಆಯಿತು, ಚೆನ್ನಾಗಿತ್ತು. ಓಕೆ ಓಕೆ ಥರನೇ ಇತ್ತು. ಆಮೇಲೆ ಝೀರೋ ಶುಗರ್ದೊಂದು ಪೆಪ್ಸಿ ತೊಗೊಂಡು ಹೊರಟಿದ್ದೀವಿ. ಇವ್ರು ನೋಡಿದ್ರೆ ವಾಶ್ರೂಮ್ಗೆ ಹೋಗಿ ಕುತ್ಕೊಂಡವ್ರೆ, ಬಂದಿಲ್ಲ. ಇಲ್ಲಿ ಟೋಲಿಂದ ಮುಂದೆ ಇದ್ದೀವಿ. ಇಲ್ಲಿ ನಾವು ಅಬ್ಬೆ ಪರಿ ಥರ ಕಾಯ್ತಾ ಇದ್ದೀವಿ ಅವರಿಬ್ಬರಿಗೋಸ್ಕರ. ರೋಡ್ ಸೈಡ್ ಹೋಗ್ತಾ ಇಲ್ಲೊಂದು ದೇವಸ್ಥಾನ ಸಿಕ್ತು, ನೋಡ್ಕೊಂಡು ಹೋಗೋಣ, ಚೆನ್ನಾಗಿದೆ ಅಂತ ನಿಂತಿದ್ದೀವಿ. ಸಖತ್ತಾಗಿದೆ. ವೀರ ಹನುಮಾನ್ ಮತ್ತೆ ಶನಿ ಮಹಾತ್ಮ ದೇವಸ್ಥಾನ.
ಎರಡು ಒಂದೇ.
ಚೆನ್ನಾಗಿದೆ ಗೈಸ್. ನಾವೆಲ್ಲ ಹೋಗ್ತಾ ಇದ್ದೀವಿ. ಕಾಲು ತಕೊಂಡು ಕಾಲು ತಕೊಂಡು ಹೋಗುವ.
ಈ ದೇವಸ್ಥಾನ ಬಂದ್ಬಿಟ್ಟು ಹೊನ್ನಾವರ ಮತ್ತು ಉಡುಪಿಗೆ ಹೋಗೋ ರೋಡಲ್ಲಿ, ಆ ರೋಡ್ ಸೈಡೇ ಸಿಗುತ್ತೆ. ತುಂಬ ಚೆನ್ನಾಗಿದೆ ದೇವ್ರ ವಿಗ್ರಹ. ಫುಲ್ ದೊಡ್ಡದು ದೇವರು, ಆಂಜನೇಯ ದೇವರು. ಫುಲ್ಲು ಬ್ಲ್ಯಾಕ್ ಕಲ್ಲಲ್ಲಿದೆ ನೋಡಿ, ಫುಲ್ ಉದ್ದದ್ದು. ತುಂಬ ಚೆನ್ನಾಗಿದೆ. ಶನಿಮಹಾತ್ಮ ದೇವರು ಮತ್ತು ಇದು ಒಂದೇ ಕಡೆ ಇದೆ. ಮತ್ತು ಸಣ್ಣ ಸಣ್ಣದು ದೇವಸ್ಥಾನದಲ್ಲಿ ಒಂದೊಂದು ದೇವರಿದೆ. ತುಂಬ ಚೆನ್ನಾಗಿದೆ. ಔಟ್ಲುಕ್ಕು ತುಂಬ ಚೆನ್ನಾಗಿ ಕಾಣಿಸ್ತು. ನೀವು ಹೋಗ್ಬೇಕಾದ್ರೆ ಒಂದ್ಸತಿ ವಿಸಿಟ್ ಮಾಡೋಗಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವೆಲ್ಲರೂ ಟೂರ್ ಪ್ಲ್ಯಾನ್ ಮಾಡ್ತಿದ್ವಿ ಅಂದಾಗ ಹೊನ್ನಾವರ ಅಂತ ಸರ್ಚ್ ಮಾಡಿದ್ರೆ ಮೇನ್ ಕಾಣಿಸುತ್ತೆ ಈ ಬೀಚು. ವ್ಯೂ ಆಗಿ ಕಲ್ಲಿರೋ ಥರ ಅದೇ ಇದು. ಇದು ರೋಡ್ ಸೈಡಲ್ಲೇ ಸಿಗುತ್ತೆ. ನಮ್ಮ ಹೊನ್ನಾವರದಿಂದ ಉಡುಪಿಗೆ ಹೋಗ್ಬೇಕಾದ್ರೆ ನಾವು ಅಲ್ಲೇ ಒಂದು ನಿಲ್ಲಿಸ್ಬಿಟ್ಟು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಆ ಕಲ್ಲುಗಳು ಹಾಕಿರೋದು ಏನಂದರೆ, ಆ ಅಲೆ ಬರೋ ಫೋರ್ಸಿಗೆ ತಡೀಲಿ ಅನ್ನೋ ಕಾರಣಕ್ಕೆ ಆ ಕಲ್ಲುಗಳು ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು. ಮತ್ತು ಆ ವೇವ್ ಪಕ್ಕದಲ್ಲಿ ಹೋಗಿ ಒಂದು 5 ನಿಮಿಷ ನೀವು ಫೋನ್ ಹಿಡ್ಕೊಂಡು ನಿಂತ್ಕೊಂಬಿಡಿ, ಆ ಫುಲ್ ಫೋನೇ ಹ್ಯಾಂಗ್ ಆಗೋ ಥರ ಅನಿಸುತ್ತೆ. ಆ ವೇವ್ ಲೆಂತಿಗೋ ಏನೋ ಗೊತ್ತಿಲ್ಲ ನಿಜ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಬೇಕಾದ್ರೆ ಅಲ್ಲಿ ಹೋಗಿ ನಿಂತ್ಕೊಂಡು ಒಂದು 5-10 ನಿಮಿಷ ಫೋನ್ ಇಟ್ಕೊಂಡು ಯೂಸ್ ಮಾಡ್ತಾನೇ ಇರಿ, ಫೋನ್ ಫುಲ್ ಹ್ಯಾಂಗ್ ಆಗೋಗುತ್ತೆ.
ನದಿ, ಈ ಕಡೆ ಸಮುದ್ರ, ಮಧ್ಯದಲ್ಲಿ ಬ್ರಿಡ್ಜ್.
ನೋಡಿ.
ಸಮುದ್ರ ನೋಡಿ ಗೈಸ್, ಎಷ್ಟು ಫೋರ್ಸ್ ಇದೆ ಅಂದ್ರೆ ಅಲೆಗಳು ಅಷ್ಟು ಫೋರ್ಸ್ ಇದೆ.
ಅಷ್ಟೊಂದು ಆಳ ಇದೆ ಇಲ್ಲಿ.
ಡೀಪು, ಸಖತ್ತು ಡೀಪ್ ಇದೆ.
ಇಲ್ಲೇ ಅದೇ ಸ್ಪ್ರೈನ್ ಇದಿದೆ ನೋಡಿ.
ಇದು ಅದು ಕಲ್ಲು ಏನಕ್ಕೆ ಹಾಕಿರೋದಂದ್ರೆ ಒಂದು ಸ್ಟೈಲ್ ಕಾಣಿಸುತ್ತೆ, ಮತ್ತೆ ಇನ್ನೊಂದು ಅಲ್ಲ, ಒಂದು ಆ ರೀತಿ ಆಮೇಲೆ ಇನ್ನೊಂದು ಆ ವೇವ್ ಬರೋದನ್ನ ಸ್ಪೀಡ್ನ ಕಡಿಮೆ ಮಾಡಕ್ಕೆ.
ನೀರಿನ ಅಲೆ ಬರೋದು.
ಹಾ, ಕಡಿಮೆ ಮಾಡಕ್ಕೆ.
ಕಣಪ್ಪ.
ಇಲ್ಲಿ ಏನೋ ನಾವು ಕುತ್ಕೊಂಡು ಅಲ್ಲಿ ವ್ಯೂ ನೋಡ್ಕೊಂಡು ತಿನ್ನೋದು ಊಟ ಊಟ. ಅದು ಸಂಜೆ ಹೊತ್ತು ಚೆನ್ನಾಗಿರುತ್ತೆ. ಈ ಬಿಸಿಲಲ್ಲಿ ಚೆನ್ನಾಗಿರಲ್ಲ. ಸನ್ಸೆಟ್ ನೋಡ್ಕೊಂಡು ಚೆನ್ನಾಗಿರುತ್ತೆ ತಿನ್ನೋಕೆ, ಸನ್ ರೈಸು. ಈಗ ನಾವು ಸಿ ವಾಕಿಗೆ ಬಂದಿದ್ದೀವಿ, ಮಲ್ಪೆ ಹತ್ರನೇ. ಈಗ ಅಲ್ಲಿ ಮುಗಿಸ್ಕೊಂಡು ಸಿ ವಾಕು ಮಲ್ಪೆಗೆ ಹೋಗ್ತೀವಿ. ಈಗ ನೋಡಿ, ಇಲ್ಲಿ ಅವರೆಲ್ಲ ರೆಡಿ ಆಗಿದ್ದಾರೆ ಆಲ್ರೆಡಿ. ಅವರು ಹಾರ್ಸ್ ರೈಡ್ ಮಾಡಕ್ಕೆ ಹೋಗ್ತಿದ್ದಾರೆ, ಹಾರ್ಸ್ ರೈಡ್ ಮಾಡಕ್ಕೆ ಹೋಗ್ತಿದ್ದಾರೆ.
ಇಲ್ಲಿ ಬೋಟಿಂಗ್ ಇದೆ, ಇಲ್ಲಿಂದನೂ ಐತೆ ಬೋಟು.
ಈಗ ಸೆಂಟ್ ಮೇರಿಸ್ ಐಲ್ಯಾಂಡ್ಗೆ ಹೋಗೋಕ್ಕೆ ಕಾಯ್ಕೊಂಡು ಕೂತಿದ್ದೀವಿ. 30 ಮೆಂಬರ್ಸ್ ಆಗಬೇಕಂತ. ನಾವು ಇಲ್ಲೇ ಹೋಗೋಣ ಅಂತ. ಅಲ್ಲಿ ಮಲ್ಪೆ ಬೀಚ್ ಹತ್ರ ಹೋಗ್ಬಿಟ್ಟು ಏನಾದ್ರು ಆ್ಯಕ್ಟಿವಿಟೀಸ್ ಮಾಡೋಣ ತಗೊಂಡು ಹೋಗ್ತಾ ಇದೀವಿ ಬೋಟಿಗೆ.
ಲೇಬರ್ ಕರ್ಕೊಂಡು ಹೋಗ್ಬೇಕು.
ಗೈಸ್, ಈಗ ಸೆಂಟ್ ಮೇರಿಸ್ ಐಲ್ಯಾಂಡಿಗೆ ನಾವು ಬೋಟಲ್ಲಿ ಕುತ್ಕೊಂಡಿದ್ದೀವಿ, ಹೋಗಬೇಕು.
ಇಲ್ಲಿ ಬೋಟ್ ಪ್ರೈಸ್ ಬಂದ್ಬಿಟ್ಟು ಸಿ ವಾಕಿಂದ ಹೋಗ್ತೀವಿ ಅಂದರೆ 350 ಆಗುತ್ತೆ. ಮಲ್ಪೆ ಬೀಚ್ ಹತ್ರದಿಂದ ಹೋಗ್ತೀವಿ ಅಂದರೆ 400 ರುಪೀಸ್ ಆಗುತ್ತೆ.
ಗೈಸ್, ಅದು ಇನ್ನೊಂದು ಬೋಟ್ ಇದೆ. ಇವ್ರು ಏನೋ ಮಾತಾಡ್ತಾರೆ. ಆ ಬೋಟ್ ಇರೋದು ಏನಕ್ಕಂತ ಅಂದರೆ ಸೇಫ್ಟಿ ಪರ್ಪಸ್. ಆದರೆ ಇವ್ರು ಹೇಳ್ತಿರೋದು ಬೋಟ್ ಎಳ್ಕೋಗಕ್ಕೆ. ನಾನೇನಾರು ಬಿದ್ದುಬಿಟ್ರೆ ನೀರಲ್ಲಿ ನನ್ನ ಎತ್ತಕ್ಕೆ ನನ್ನ ಮೊಬೈಲ್ ಬಿದ್ದುಬಿಡುತ್ತೆ. ಬರೀ ಇದೇ ಅವ್ರ ಮೈಂಡ್ ಸೆಟ್ಗಳು. ಹ್ಞೂ, ಬಂದಾಗ
ಅದಕ್ಕೆ ನಿನ್ನ ಒಪಿನಿಯನ್ ಏನಿದೆ ಅನ್ನೋದು ಥಿಂಕ್ ಮಾಡು.
ಥಿಂಕ್ ಮಾಡೋದೆ. ಹ್ಞೂ, ನಮ್ಮ ಮನೆಯವ್ರಂತೂ ಬರೀ ಹುಡುಗಿರ್ ನೋಡೋದೇ ಆಯಿತು. ಈ ಅಣ್ಣ ಯಾವ ಹುಡುಗಿ ನೋಡಲಿ ಅನ್ನೋದೇ ಆಯಿತು. ಬೋಟ್ ಈಗ ಮೂವ್ ಆಗ್ತಿದೆ.
ಡ್ರೈವರ್ ತಿರುಗಿಸ್ತಾರೆ. ಅವರೇ ಡ್ರೈವರು ಬೋಟಿಗೆ.
ಡ್ರೈವರು. ನಾನು ನಾನು ಇಟ್ಕೊ. ಎಲ್ಲಿ
ಹ್ಞೂ, ಅಲ್ಲೇ ಮಾಡ್ತಾರೆ.
ಹಂಗೆ ಕೊಳ್ಳ. ಇಲ್ಲಿ ಬೋಟ್ ಸ್ಟಾರ್ಟ್ ಆಗಿ ಮುಂದೆ ಮೂವ್ ಆಗಿದ ತಕ್ಷಣ ನಾವು ಹಂಗೆ ನಿಂತಿರೋರು ಹಂಗಂಗೆ ಬೀಳ್ತಾ ಇದ್ದೀವಿ. ಯಾಕಂದರೆ ಆ ವೇವಿಗೆ ನಾವು ಅಲ್ಲಿ ಬ್ಯಾಲೆನ್ಸ್ ಮಾಡೋಕೆ ಆಗ್ತಿಲ್ಲ. ಅದಾದಮೇಲೆ ಅಲ್ಲೇ ಸಾಂಗ್ ಹಾಕಿದ್ರು, ತುಂಬ ಚೆನ್ನಾಗಿ ಮಜಾ ಮಾಡಿದ್ವಿ. ಬೇರೆಯವ್ರು ನೋಡ್ತಿದ್ದಾರೆ, ನಾವು ಮಾಡಬೇಕಾ ಮಾಡಬಾರ್ದಾ ಅನ್ನೋದೆಲ್ಲ ಇಟ್ಕೊಬಿಡಿ. ಹೋಗಿರೋದೇ ಎಂಜಾಯ್ ಮಾಡೋಕ್ಕೆ. ಫಸ್ಟ್ ಎಂಜಾಯ್ ಮಾಡ್ಕೊಳ್ಳಿ. ಫಸ್ಟ್ ನಮ್ಮ ಸೆಲ್ಫಾಗಿ ನಾವು ಲವ್ ಮಾಡಬೇಕು. ಬೇರೆಯವ್ರು ನೋಡ್ತಾರೆ ನೋಡಲ್ಲ ಅದೆಲ್ಲ ಇಟ್ಕೊಬಿಡಿ. ನಾವಂತೂ ತುಂಬ ಚೆನ್ನಾಗಿ ಫನ್ ಮಾಡಿದ್ವಿ. ನಾವು 4 ಜನನೂ ಫಸ್ಟ್ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ನಮ್ಮನ್ನು ನೋಡಿಕೊಂಡು ಬೇರೆ ಫ್ಯಾಮಿಲಿಗಳು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅದಕ್ಕೆ ಬೇರೆಯವ್ರು ನೋಡ್ತಿದ್ದಾರೆ ಏನು ನಾವು ಡ್ಯಾನ್ಸ್ ಮಾಡೋದು ಅದೆಲ್ಲ ಇಟ್ಕೊಬಿಡಿ. ನೀವು ಹೋಗಿರೋದೇ ಎಂಜಾಯ್ ಮಾಡೋಕ್ಕೆ, ಎಂಜಾಯ್ ಮಾಡಿ. ಇರೋದೊಂದು ಲೈಫು, ಹೆಂಗೆ ಬೇಕು ಹಂಗೆ ಇರಬೇಕು. ಅವ್ರು ನೋಡ್ತಿದ್ದಾರೆ ಇವ್ರು ನೋಡ್ತಿದ್ದಾರೆ ಅನ್ನೋದೆಲ್ಲ ಬಿಟ್ಬಿಟ್ಟು ಎಂಜಾಯ್ ಮಾಡಿ. ತುಂಬ ಚೆನ್ನಾಗಿ ಫನ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. 2 ದಿವಸ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಿಲ್ಲ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಐಲ್ಯಾಂಡು. ಐಲ್ಯಾಂಡಲ್ಲಿ ನಮಗೆ 1 ಅವರ್ ಟೈಮ್ ಕೊಡ್ತಾರೆ. 1 ಅವರ್ ಅಷ್ಟೊತ್ತಿಗೆ ನಾವು ಏನು ಬೇಕಾದ್ರೆ ಅಲ್ಲಿ ಸುತ್ತಾಡ್ಬೋದು, ನೋಡ್ಬೋದು. ಅಂದರೆ ನೀರಲ್ಲೆಲ್ಲ ಆಟಾಡೋಕ್ಕೆ ಕೊಡಲ್ಲ, ಬರೀ ದಡದಲ್ಲಿ ನಿಂತ್ಕೊಂಡು ಆಟ ಆಡ್ಬೇಕಷ್ಟೇ.
ಗೈಸ್ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಸೆಂಟ್ ಮೇರೀಸ್ ಐಲ್ಯಾಂಡ್. ಇನ್ನೇನು ನಾನು ಸ್ವಲ್ಪ ಹೊತ್ತು ಅದು ಎಕ್ಸ್ಟ್ರಾ ಬೋಟ್ ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ನಮ್ಮನ್ನ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋದಂತೆ. ಅದು ಕೊನೆವರೆಗೂ ಈ ಬೋಟ್ ಹೋಗಲ್ಲ. ಸೊ ಅದಕ್ಕೆ ಆ ಬೋಟಿಗೆ ನಾವು ಶಿಫ್ಟ್ ಆಗಿ ನಾವು ಅಲ್ಲಿಗೆ ಹೋಗ್ಬೇಕು.
ಆ ಥರ
ಹಾಂ,
ಅಲ್ಲಿ ಬರ್ತಾ ಸಣ್ಣ ಬೋಟು, ಅಲ್ಲಿಂದ
ಆ ಬೋಟ್ ಬಂತು. ಬೋಟಿಗೆ ಶಿಫ್ಟ್ ಆಗಿ ನಾವು ಹೋಗ್ಬೇಕು.
ಗೈಸ್, ನಾವೀಗ ಇನ್ನೊಂದು ಬೋಟಿಗೆ ಶಿಫ್ಟ್ ಆಗಿದ್ದೀವಿ. ಇಲ್ಲಿಂದ ಸೆಂಟ್ ಮೇರೀಸ್ ಐಲ್ಯಾಂಡಿಗೆ ಸ್ವಲ್ಪ ಡಿಸ್ಟೆನ್ಸು. ಅಲ್ಲಿಗೆ ಈ ಬೋಟಲ್ಲಿ ಕರ್ಕೊಯ್ತಾರೆ. ಯಾಕಂದರೆ ಇಲ್ಲೇನೆ ತೋರಿಸ್ತೀನಿ ನೋಡಿ, ಇಲ್ಲಿಂದ ಇಷ್ಟೇ ಡಿಸ್ಟೆನ್ಸ್ ಇರೋದು. ಅದು ನೀರಲ್ಲಿ ಹಂಗೆ ಕಾಣಿಸುತ್ತೆ. ಹೋಗ್ಬೇಕು ಅಂದ್ರೆ ಒಂದು 200 meters to 300 meters distance ಇದೆ.
500 ಮೀಟರ್ಸ್ ಇದೆ.
500 ಮೀಟರ್ಸ್ ಇದೆಯಾ ಗೈಸ್? 500 ಮೀಟರ್ಸ್ ಮೇಲೆ ಇದೆಯಂತೆ. ಈಗ ಅಲ್ಲಿಗೆ ಹೋಗ್ಬೇಕು ಅಂದರೆ ಅದು ತುಂಬ ಡೀಪ್ ಇರಬೇಕು ಅದಕ್ಕೆ. ಸೊ ಅದಕ್ಕೆ ಈ ಬೋಟಿಗೆ ಶಿಫ್ಟ್ ಆಗಿ ನಾವು ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ. ಏನು ಈಗ ನಾವು ಸೆಂಟ್ ಮೇರೀಸ್ ಐಲ್ಯಾಂಡಿಗೆ ಬಂದಿದ್ದೀವಿ.
ಅದು ಮಲ್ಪೆ ಬೀಚು ಸಣ್ಣ
ಐಲ್ಯಾಂಡಲ್ಲಿ ಇದೀವಿ, ನೋಡ್ಬೋದು ನೀವು. ಸುತ್ತ ನೀರಿದೆ, ಮಧ್ಯದಲ್ಲಿ ನಮ್ಮ ಮುರಳಿ ಮತ್ತು ನಾನು ಇದೆ. ಕಬಚ
ಬನ್ನಿ, ಏನಾದ್ರು ಸ್ಪೆಷಲ್ ಸಿಗುತ್ತೆ
ನೋಡವ. ಶಂಕ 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 ಸಣ್ಣ ಶಂಕ.
ನೋಡಿ. ಹೇಳ್ತಿದ್ದೀರ ಶಂಕ, ಅರ್ಧ ಶಂಕ.
ಇಲ್ಲಿ ಏನು ತುಂಬ ಚೆನ್ನಾಗಿದೆ, ವಾವ್ ಅನ್ನೋ ಥರ ಏನಿಲ್ಲ. ಅಂದರೆ ಸುತ್ತ ನೀರಿರುತ್ತೆ, ಮಧ್ಯದಲ್ಲಿ ನಾವಿರ್ತೀವಿ ಸ್ವಲ್ಪ ಲ್ಯಾಂಡಲ್ಲೇ, ಅದೊಂದು ಅಷ್ಟೇ ವಾವ್ ಅನಿಸುತ್ತೆ. ಅದಾದಮೇಲೆ ಇಲ್ಲಿ ಸಣ್ಣ ಸಣ್ಣದು ಶಂಖ ಮತ್ತು ಕಪ್ಪೆ ಚಿಪ್ಪು ಡಿಫ್ರೆಂಟ್ ಆಗಿರೋ ಅಂಥದ್ದು ಇದೆ. ಅದು ಬಿಟ್ಟರೆ ಇನ್ನೇನಿಲ್ಲ. ನೋಡೋಕ್ಕೆ ತುಂಬ ನೀರಿದೆ, ಒಂದು ಸ್ವಲ್ಪ ಅದೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಬಿಟ್ಟರೆ ಇನ್ನೇನು ಜಾಸ್ತಿ ನೋಡೋದಿಲ್ಲ, ಏನಿಲ್ಲ ಇಲ್ಲಿ.
ದೂರದಿಂದ ಇಲ್ಲಿಗೆ ಬಂದಿರೋದು ನಮ್ಮ ಯಜಮಾನ್ರು ಕಪ್ಪೆ ಚಿಪ್ಪಾಯಕ್ಕೆ. ಇವಳು ಸೇರ್ಕೊಂಡು ಆಯ್ತವಳೆ.
ನಿಮ್ ಶರ್ಟ್.
ನೋಡಿ, ಇಲ್ಲೆಲ್ಲ ಬಂದ್ಬಿಟ್ಟು ಕಪ್ಪೆ ಚಿಪ್ಪಾಯ್ತವ್ರೆ ನೋಡಿ. ಅಲ್ಲಿ ನಮ್ಮ ಅಣ್ಣ ಕಪ್ಪೆ ಚಿಪ್ಪಾಯ್ತವ್ರೆ, ಇಲ್ಲಿ ನಮ್ಮ ಪತಿದೇವರು ಕಪ್ಪೆ ಚಿಪ್ಪಾಯ್ತವ್ರೆ. ಎಂಟಿಗೋಸ್ಕರ ವಾಲೆ ಡಿಸೈನ್ ಹುಡ್ಕೊಡ್ತಾರೆ. ಒಂದು ಡಿಸೈನ್ ಸಿಕ್ತು, ಅದು ತುಂಬ ಚೆನ್ನಾಗಿತ್ತು ವಾಲೆ ಇಯರಿಂಗ್ಸ್ ಮಾಡ್ಕೊಳ್ಳೋಕ್ಕೆ ನೋಡಿ. ಅದಕ್ಕೆ ಸೊ ಅದೇ ಥರದ್ದು ಇನ್ನೊಂದು ಪ್ಯಾಟರ್ನ್ ಸಿಗ್ಬೋದೇನೋ ಅಂತ ಇಲ್ಲಿ ಮಹೇಶ್ ಬಾದಾಮಿ ಅವರು ಹುಡುಕ್ತಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಗೈಸ್ ನೋಡಿ ನಮ್ಮ ಮನೆಯವ್ರು ಹುಡ್ಕೊಟ್ಟಿರೋದು. ಗೋಮತಿ ಚಕ್ರ ಸಿಕ್ತು ನನಗೆ ಇಲ್ಲಿ ನೋಡಿ, ಗೋಮತಿ ಚಕ್ರ. ನನಗೆ ಇನ್ನವ್ರು ಏನೇನು ಹುಡುಕ್ತಾರೆ, ಇನ್ನೂ ಏನು ಹುಡುಕ್ತಾರೆ ಏನೇನು ನೋಡುವ ಮುಂದಿನ ಭಾಗದಲ್ಲಿ ಎಲ್ಲ ಇದೇ ಭಾಗದಲ್ಲಿ. ಬಾ ಸಾಕು, ಏನು ಹುಡುಕ್ತೆ? ಫ್ರೂಟ್ ಜ್ಯೂಸ್ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಫ್ರೂಟು ಮತ್ತು ಫ್ರೂಟ್ ಜ್ಯೂಸು ಸಖತ್ ಸುಸ್ತಾಗೋಯ್ತು, ಅದಕ್ಕೆ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ.
ಕೊಟ್ಟಿರೋ 1 ಅವರ್ ಟೈಮಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಎಲ್ಲಿ ಬಿಟ್ಟಿದ್ರು ಅಲ್ಲೇ ಬಂದು ನಿಂತ್ಕೊಂಡ್ವಿ. ಅಲ್ಲಿಂದ ನಾವು ಹೊರಟ್ವಿ.
ಗೈಸ್, ನಾನು ಮಡಿಕೆ ಸೋಡಾ ತೊಗೋತಾ ಇದ್ದೀನಿ. ಇವಳು ಬರೀ ಗೋಲಿ ಸೋಡಾ ತೊಗೊಂತಿದ್ದಾಳೆ. ಯಾವ್ದು ಬೇಕೆ
ಏನ?
ನಿಂಗೆ? ಯಾವ್ದು ಬೇಕು?
ಸರಿ ಸರಿ, ವಾ ವಾ, ಹುಷಾರಾಗಿ ವಾ.
ಮಿಂಟ್, ಇವಳಿಗೂ ಮಿಂಟ್ ಲೈಮ್ ಕೊಡಿ.
ಸ್ವೀಟ್ ಬೇಡ, ಎಕ್ಸ್ಕ್ಯೂಸ್ ಮೀ, ಸ್ವೀಟ್ ಬೇಡ, ಸ್ವೀಟ್ ಬೇಡ, ಆ ಸಾಲ್ಟ್ ಸ್ವೀಟ್ ಬೇಡ.
ಇಲ್ಲಿ ನಾನು ಒಂದು ಮಡಿಕೆ ಸೋಡಾ ತೊಗೊಂಡ್ರೆ ಇಬ್ಬರು ಕುಡಿಯೋಷ್ಟಿತ್ತು. ನನಗಂತೂ ಕುಡಿಯೋಕ್ಕಾಗಲಿಲ್ಲ, ನಾನು ಮತ್ತು ಮುರಳಿ ಕುಡಿದ್ವಿ. ತುಂಬ ಚೆನ್ನಾಗಿತ್ತು. ಅದು ಹೆಂಗೆ ಮಾಡೋದು ಅಂತಲೂ ನೋಡ್ಕೊಬಂದ್ಬಿಟ್ಟೆ. ಅದಕ್ಕೆ ಮನೇಲಿ ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡಬೇಕು.
ಈಗ ನಾವು ಮಲ್ಪೆ ಹತ್ರ ಬಂದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಈಗ ನೋಡೋಣ, ಇಲ್ಲೇನಾರ ಆ್ಯಕ್ಟಿವಿಟೀಸ್ ಮಾಡೋದಾದರೆ ಮಾಡ್ತೀವಿ, ಇಲ್ಲಾಂದರೆ ಹೊರಡೋದು ಗಂಟು ಮೂಟೆ ಕಟ್ಕೊಂಡು.
ನಾವಿಲ್ಲಿ ಮಲ್ಪೆ ಹತ್ರ ಬಂದ್ವಿ. ನಾನು ಮತ್ತು ಮುರಳಿ ಒಂದು ಆ್ಯಕ್ಟಿವಿಟಿ ಮಾಡೋಣ ಅಂದ್ಕೊಂಡ್ವಿ. ಇದ್ರದ್ದು ಹೆಸರು ನನಗೆ ಗೊತ್ತಿಲ್ಲ ಯಾವ ಆ್ಯಕ್ಟಿವಿಟಿ ಅಂತ. ನಾನು ಮಾಡಲೇಬೇಕು ಅಂತ ಹೋದೆ. ಹೋಗಿ ಸ್ವಲ್ಪ ದೂರದಲ್ಲೇ ಮೀಟ್ರ್ ಆಫ್ ಆಗೋಯ್ತು ನಂದು. ಫುಲ್ಲು ನೀರಿರುತ್ತೆ ಮಧ್ಯದಲ್ಲಿ, ನೋಡ್ಬಿಟ್ರಂತೂ ಫುಲ್ ಭಯ ಆಗುತ್ತೆ. ಅದೇನೇ ಸೇಫ್ಟಿ ಇದ್ರೂ ಸಖತ್ ಭಯ ಆಗುತ್ತೆ. ನಾನಂತೂ ಅದು ಬಿಡಲೇಬಾರ್ದು, ಅದೇನೇ ಆದರೂ ಪರವಾಗಿಲ್ಲ, ಅದು ಮುಗುಚ್ಕೊಂಡ್ರೂ ಪರವಾಗಿಲ್ಲ, ನಾನು ಬಿಡಲೇಬಾರ್ದು ಅಂತ ಗಟ್ಟಿಗೆ ಹಿಡ್ಕೊಂಡು ಕೂತ್ಕೊಬಿಟ್ಟಿದ್ದೆ. ಫುಲ್ ಭಯ ಆಗೋಗಿತ್ತು. ಇನ್ನು ಕಿರ್ಚ್ಕೊಂಡ್ರೆ ಅಯ್ಯೋ ಭಯ ಪಡ್ಕೊಂಬಿಟ್ಲು ಇವಳು ಅಷ್ಟೇ. ನಮ್ಮ ಮುರಳಿಯವ್ರು ಫಸ್ಟ್ ಹೇಳಿದ್ರು ನೀನು ಬೆದರ್ಕೊಂತೀಯ ಅಂತ, ನಾನು ಕಿರ್ಚ್ಕೋಬಾರ್ದು ತೋರಿಸ್ಕೋಬಾರ್ದು ಅಂತ. ಮಸ್ತಾಗಿತ್ತು, ಚೆನ್ನಾಗಿತ್ತು. ಆದರೆ ಸ್ವಲ್ಪ ಭಯ ಆಗುತ್ತೆ, ಸುತ್ತ ನೋಡಿದಾಗ ಒಂದೇ ಸತಿಗೆ ಸಖತ್ ಭಯ ಆಗುತ್ತೆ ಮಾತ್ರ. ಅಲ್ಲಂತೂ ನಾನು ಒಂದು ಕಡೆ ಫುಲ್ಲು ಎಗ್ರು ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದೀನಿ ಫುಲ್ಲು. ಅದು ಗಟ್ಟಿಗೆ ಹಿಡ್ಕೊಂಡಿದ್ದೆ, ಅದೇನಾರ ಬಿಟ್ಟಿದ್ರೆ ನಿಜ ಎಗ್ರುಕೊಂಡು ಕೆಳಗಡೆ ಬೀಳ್ತಿದ್ನೇನೋ. ಅದಾದಮೇಲೆ ಕರ್ಕೊಬಂದು ದಡಕ್ಕೆ ಬಿಟ್ಟರು. ಆ ಬ್ಯಾಲೆನ್ಸೇ ಮಾಡೋಕ್ಕಾಗಲ್ಲ. ಇಳ್ದಿದ ತಕ್ಷಣ ದಬಕ್ ಅಂತ ನೀರೊಳಗಡೆನೇ ಬಿದ್ದುಬಿಟ್ಟೆ ನಾನು. ನೀರಿಗೆ ಬೀಳಬಾರ್ದು ನೀರಿಗೆ ಬೀಳಬಾರ್ದು ಅಂತ ದಬಕ್ ಅಂತ ಹಂಗೆ ಬಿದ್ದುಬಿಟ್ಟು ಫುಲ್ ಚಂಡಿಯಾಗಿ ಬಂದೆ ನಾನು ಅಲ್ಲಿಂದ. ಅದೆಲ್ಲ ಮುಗಿಸ್ಕೊಂಡು ನಾವು ಉಡುಪಿಲಿ ಲಂಚ್ ಮಾಡಿಕೊಂಡು ಅಲ್ಲಿಂದ ನಾವು ಡೈರೆಕ್ಟಾಗಿ ಬಂದಿದ್ದೇನೆ ಉಜಿರೆಗೆ ಬಂದ್ವಿ. ಉಜಿರೆಗೆ ಬಂದುಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋದ್ವಿ.
ಈಗ ನಾವು ಸೂರ್ಯ ಟೆಂಪಲಿಗೆ ಬಂದಿದ್ದೀವಿ. ನಂಗೆ ಇದು ಹೆಸರು ಪೂರ್ತಿ ಗೊತ್ತಿಲ್ಲ, ಅಲ್ಲಿ ಹೊರಗಡೆ ಸೂರ್ಯ ಟೆಂಪಲ್ ಅಂತ ಇತ್ತು. ಸೊ ಹಾಗಾಗಿ ಫಸ್ಟ್ ಟೈಮ್ ಬಂದಿರೋದು ನಾನು. ಇದು ಮಣ್ಣಿಂದು ಕೈ ಕಾಲು ಎಲ್ಲ ಕೊಡ್ತಾರಂತಿಲ್ಲಿ. ಹಂಗಾಗಿ ನಾವು ಫಸ್ಟ್ ಟೈಮ್ ಬರ್ತಿರೋದು. ನೋಡೋಣ ಹೆಂಗಿರುತ್ತೆ ಏನು ಅಂತ. ಬರಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ವಿ, ಆದರೆ ಬರೋಕ್ಕಾಗಿಲ್ಲ. ನಾವು ಶೃಂಗೇರಿ ಮೇಲೆ ಹೋಗೋಣ ಅಂತ ಇದ್ದಿದ್ದು, ನಾನು ಬೇಡ ಧರ್ಮಸ್ಥಳದ ಮೇಲೆ ಹೋಗೋಣ, ಧರ್ಮಸ್ಥಳಕ್ಕೆ ಹೋಗಿ ಹೋಗೋಣ ಅಂತ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡಿದ್ದು. ಬರ್ಬೇಕಾದ್ರೆ ಇದ್ದಿದ್ದು ಪ್ಲ್ಯಾನು ನನಗೂ ಮತ್ತು ಪ್ರೀತಿಗೂ.
ಆದ್ರೆ ಹೋಗೋತ್ತಿಗೆ ಆಗ್ತೈತೆ.
ಅದು ಹೋಗೋತ್ತಿಗೆ ಆಗ್ತಿದೆ. ಅದು ಏನೋ ಹೇಳ್ತಾರಲ್ಲ, ಹೋಗಬೇಕು ಅನ್ನೋದಿದ್ರೆ ನಾವು ಹೆಂಗಾರು ಹೋಗೇ ಹೋಗ್ತೀವಿ. ಸೊ ಎಲ್ಲ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀವಿ. ಇಲ್ಲಿಂದ ಧರ್ಮಸ್ಥಳ ಹೋಗಿ ಧರ್ಮಸ್ಥಳದಲ್ಲೆಲ್ಲ ಊಟ ಮಾಡಿಕೊಂಡು ಅಲ್ಲಿಂದ ಹೋಗ್ತೀವಿ. ನಾವು ಹಾಸನಿಗೆ ಹೋಗೋಷ್ಟು ಒಂದು 11 ಗಂಟೆ ಆಗುತ್ತೆ. ಓಕೆ, ಇನ್ನೇ ಎಷ್ಟೊತ್ತಾದರೂ ಹೋಗೇ ಹೋಗ್ತೀವಿ ಇವತ್ತು ನೈಟ್. ಬನ್ನಿ ಗೈಸ್, ನಿಮಗೂ ತೋರಿಸ್ತೀನಿ ಟೆಂಪಲ್. ಮುರು, ನೀನು ಬಂದಿದ್ದೀರಾ ಫಸ್ಟ್ ಈ ಟೆಂಪಲ್ಗೆ? ಇಲ್ವಾ? ಇದೆ ಫಸ್ಟ್ ಗೈಸ್, ಇವರು ಇದೇ ಫಸ್ಟೇ ಬರ್ತಿರೋದು.
ನಾಗಬನ.
ಹಾಂ.
ನಾಗಬನ ಅಂತ, ನಾಗಬನ.
ನಂಗಂತೂ ಜಲ್ ಜಲ್ ಅಂತಾವೆ.
ಕೊನೆಗೂ.
ದೇವಸ್ಥಾನದ ಹೆಸರು ಸದಾಶಿವ ರುದ್ರ ದೇವಸ್ಥಾನ. ಮತ್ತು ಇಲ್ಲಿ ಏನು ಸ್ಪೆಷಲು ಅಂದರೆ, ನಾವೇನಾರು ಹರಕೆ ಮಾಡ್ಕೊಂಡಿದ್ದು ಮಣ್ಣಿನ ರೂಪದಲ್ಲಿ ಕೊಡಬೇಕು. ಅಕಸ್ಮಾತ್ ನಮಗೆ ಕೈ ನೋವಿದ್ದು, ಇಲ್ಲ ನಮ್ಗೆ ಮನೆ ಕಟ್ಟಬೇಕು, ಕಾರ್ ತೊಗೋಬೇಕು, ಇಲ್ಲ ಮಕ್ಕಳಾಗಿಲ್ಲ ಅಂದರೆ ಅದ್ರದ್ದು ಇವಾಗ ಕಾರ್ ಅಂದರೆ ಕಾರಿಂದ ಒಂದು ಮಣ್ಣಿಂದ ಇದಿರುತ್ತೆ, ಅದನ್ನು ತೊಗೊಂಡೋಗಿ ಹರಕೆ ಕೊಡೋದು. ನಾವು ಅಂದ್ಕೊಂಡು ಅದಾದಮೇಲೆ ನಾವು ಹರಕೆನ ತೀರಿಸ್ಬೇಕಾಗುತ್ತೆ. ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ನೀವು ಯಾರಾದ್ರೂ ಇದ್ದರೆ ಉಜಿರೆಯಲ್ಲೇನೆ, ಉಜಿರೆಯಿಂದ ಒಂದು 6 to 7 kilometres ಒಳಗಡೆ ಟೆಂಪಲು, ಬಂದು ವಿಸಿಟ್ ಮಾಡಿ. ನಮಗೆ ದೇವಸ್ಥಾನದ ಪಕ್ಕನೇ ಕೌಂಟ್ರ್ ಇದೆ. ಆ ಕೌಂಟ್ರಲ್ಲೇ ನಮ್ಗೆ ಏನು ಬೇಕೋ ಹರಕೆ ಐಟಮ್ಸ್ ಅದು ಸಿಗೋದು. ಇವರಿಬ್ರು ಹೋಯ್ತಾನೆ ಅವ್ರೆ.
ಇದು ನಾಗಬನ ಅಂತ. ಇಲ್ಲಿ ಮೇಲೆ ಬಂದರೆ ಇಲ್ಲಿ ಹೆಣ್ಮಕ್ಳಿಗೆಲ್ಲ ಪ್ರವೇಶ ಇಲ್ಲ ಅಂತ ಹಾಕಿದ್ದಾರೆ. ನಾಗದೇವತೆಗಳು ಇರೋ ಜಾಗ, ನಾಗರಾಜ ಅಂದರೆ ದೇವ್ರ ವಿಗ್ರಹ ಇದೆ. ಇಲ್ಲಿ ಕತ್ಲೆ ಇದೆ, ಮರಗಳೆಲ್ಲ ಬೆಳಕು ಇರೋದ್ರಿಂದ. ಬಟ್ ಅದೆಲ್ಲ ಬೆಳಕು ಇದೆ, ಬೆಳಕಿದೆ ದೇವಸ್ಥಾನದ ಹತ್ರ. ಆ ದೇವಸ್ಥಾನದಿಂದ ಪಕ್ಕದಲ್ಲಿ ಒಂದು ಮೆಟ್ಲಿದೆ, ಮೆಟ್ಲು ಮೇಲೆ ಬರೋದು. ಇಲ್ಲಿ ಯಾವುದೇ ನಾಗದೋಷ ಎಲ್ಲ ಇದ್ದರೆ ನಿವಾರಣೆ ಆಗುತ್ತೆ ಅಂತ. ಫುಲ್ಲು ಗುತ್ತಿ ಇದಾಗಿದೆ. ಇಲ್ಲಿ ನಾಗಗಳಿದ್ದಾವೆ, ಸರ್ಪಗಳಿದೆ ಅಂತ ಹೇಳ್ತಾ ಇದ್ದಾರೆ.
ಗೈಸ್, ಈಗ ನಾವು ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಗೈಸ್, ಎಷ್ಟು ರಶ್ ಇದೆ ಅಂದರೆ ಅಷ್ಟು ರಶ್ ಇದೆ. ನಾವು ಹೋಗಿದ್ದ ಹಿಂದಿನ ಪ್ಲೇಸ್ಗಳಲ್ಲೆಲ್ಲ ಅಷ್ಟು ಜನ ರಶ್ಶೇ ಇರಲಿಲ್ಲ ಎಲ್ಲೂ. ಯಾವ ಟೂರಿಸಮ್ ಪ್ಲೇಸಲ್ಲೂ ರಶ್ ಇರಲಿಲ್ಲ. ಆದರೆ ಇಲ್ಲಿ ಧರ್ಮಸ್ಥಳದಲ್ಲಿ ಎಷ್ಟೊಂದು ರಶ್ ಇದೆ ಅಂದರೆ ಅಷ್ಟು ರಶ್ ಇದೆ. ದರ್ಶನ ಆಗುತ್ತೆ, 1 hour, 1.5 hour ತಗೊಳುತ್ತೆ ಅನಿಸುತ್ತೆ ದರ್ಶನಕ್ಕೇನೆ. ನೋಡೋಣ, ಎಷ್ಟೊತ್ತಾದ್ರೂ ದರ್ಶನ ಮಾಡ್ಕೊಂಡೇ ಹೋಗೋದು. ನೋಡೋದು ಏನೇ ಇನ್ನೇನು ಮನೆಗೆ ಹೋಗೋದೇ ಅಲ್ವಾ? ಇಲ್ಲಿಂದ ಇನ್ನೇನೊಂದು 130 kilometres, 125 kilometres ಆಗುತ್ತೆ, ಆಗಲಿ.
ನಾನು ಹೆಚ್ಚು ಕಮ್ಮಿ ಧರ್ಮಸ್ಥಳಕ್ಕೆ ಹೋಗೇನೆ ಒಂದು ವರ್ಷ ಆಯ್ತೇನೋ. ಈಗ ಹೋಗಿ ನೋಡಿದ್ರೆ ಫುಲ್ ಗೈಸ್, ಹೊಸ ವರ್ಷನೇ ಮಾಡಿಬಿಟ್ಟಿದ್ದಾರೆ ಧರ್ಮಸ್ಥಳದ್ದು. ಎಲ್ಲ ಹೊಸ ಹೊಸ ಥರದ್ದು ಹಾಕಿದ್ದಾರೆ. ನೋಡೋಕ್ಕೆ ಈ ತಿರುಪತಿಲಿ ಇದೆಯಲ್ಲ ಸಿಸ್ಟಮ್, ಅದೇ ಥರ ಮಾಡಿದ್ದಾರೆ. ಯಾಕಂದರೆ ವೆಯ್ಟಿಂಗಿಗೆ ಮತ್ತು ಕುತ್ಕೊಳ್ಳೋಕ್ಕಾಗಿರೋದು ಪ್ರತಿಯೊಂದು ಅಷ್ಟೇ ನ್ಯೂ ಆಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನೋಡಿದ ತಕ್ಷಣ ವಾವ್.
ಗೈಸ್, ಎಲ್ಲ ಈಗ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಆಗಿದೆ ಎಲ್ಲ. ಈ ತಿರುಪತಿಯಲ್ಲಿ ಇದೆಯಲ್ಲ ಸಿಸ್ಟಮ್, ಆ ಥರ ಸ್ವಲ್ಪ ಆ ಥರ ಸಿಮಿಲರ್ ಆಗಿ ಕಾಣಿಸುತ್ತೆ. ಡಿಫ್ರೆಂಟಾಗಿದೆ ನೋಡಿ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ ಧರ್ಮಸ್ಥಳದಲ್ಲಿ ಸಿಸ್ಟಮ್ ಆಗಿದೆ.
ಅಯ್ಯೋ, ಅದೇ ಇವಾಗ ಚೇಂಜ್ ಮಾಡಿರೋದೆಲ್ಲ. ನ್ಯೂ ಧರ್ಮಸ್ಥಳ.
ನಂಬರ್ 8 ಅಂತ, 8 7 16 4.
ಇಲ್ಲೂ ಕುಡಾಕ್ತಾರೆ ಅನ್ಸುತ್ತೆ ಇನ್ಮೇಲೆ. ಹಾಂ, ಫ್ರಿಜ್ಜಾ? ನೋಡಿ ಗೈಸ್, ಎಷ್ಟು ಹೋಗಿದೆ ನೋಡ್ರಿ. ಎಲ್ಲಿದೆ ನೋಡಿ ಗೈಸ್, ನೋಡ್ಬೋದು ಅಂತ. ಹಾಂ.
ಇದೆಲ್ಲ ಹಾಗೆ ಎಷ್ಟು ದಿವಸ ಆಗೋಯ್ತು ಹಂಗಾರೆ? ಗೈಸ್, ಫುಲ್ ಚೇಂಜ್ ಆಗಿದೆ ಗೈಸ್. ಏನಿದೆ ಮಿಸ್? ರೆಸ್ಟ್ ರೂಮ್ ನೋಡಿ, ಡ್ರಿಂಕಿಂಗ್ ವಾಟರ್. ಸಮಂತಿ ಎಲ್ಲ ಯಾವುದೋ ಬೇರೆ ದೇವಸ್ಥಾನ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗ್ತೈತೆ ಗೈಸ್. ಮತ್ತು ನಿಜ ನಾವು ಧರ್ಮಸ್ಥಳಕ್ಕೆ ಬಂದಿದ್ದೀವೋ ಇಲ್ಲ ಎಲ್ಲಿ ಯಾವ ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಷ್ಟು ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಮತ್ತೆ ಬಾಕ್ಲುಗಳಂತೂ ಒಂದೊಂದು ಒಂದೊಂದು ಮುತ್ತು ಥರ ಇದೆ. ಇದು ಮಾಮೂಲಿ, ಇದು ನಾರ್ಮಲ್ಲು. ಹಾಂ, ನಂಗೆ ನೋಡಿದ ತಕ್ಷಣ ವಾವ್ ಅನ್ನಿಸ್ತು. ತುಂಬ ಚೆನ್ನಾಗಿ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸೇಮ್ ಈ ತಿರುಪತಿಲಿ ಯಾವ ಥರ ಸಿಸ್ಟಮ್ ಇದೆ ಆಲ್ಮೋಸ್ಟ್ ಅದೇ ಥರ ಮಾಡಿದ್ದಾರೆ. ಕೂರ್ಸೋದು ಮತ್ತು ಇದಿರ್ಬೋದು, ಅಂದರೆ ಬೇರೆ ಬೇರೆ ಪಾರ್ಟಾಗಿ ರೂಮ್ ರೂಮ್ ಥರ ಎಲ್ಲ ಇದೆ. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಬಂದಿದ ತಕ್ಷಣ ಆನೆನೂ ಸಿಕ್ತು ನಮಗೆ. ಆನೆನೂ ನೋಡಿಕೊಂಡು ಅದಕ್ಕೆ ದುಡ್ಡು ಕೊಟ್ಟು ಆಶೀರ್ವಾದ ತೊಗೊಂಡು ಅಲ್ಲಿಂದ ನಾವು ಡೈರೆಕ್ಟಾಗಿ ಹಾಸನ ಬಂದ್ವಿ. ನಾನು ಈ ಬ್ಲಾಗ್ನ ಎಂಡ್ ಮಾಡೋದೇ ಮರ್ತೋಗ್ಬಿಟ್ಟು ಸ್ವಲ್ಪ ಅಲ್ಲಿಂದ ಬಂದುಬಿಟ್ಟು ಒನ್ ಅವರ್ದಿಂದ ಸ್ವಲ್ಪ ಏನೇನೋ ಕೆಲಸ ಆಯಿತು, ಮತ್ತು ಬ್ಲಾಗ್ ಎಲ್ಲ ಎಡಿಟಿಂಗ್ ಮಾಡಿ ಹಾಕಿದ್ನ. ಆ ಟೈಮಲ್ಲಿ ನಾನು ಈ ಬ್ಲಾಗ್ನ ಎಂಡ್ ಮಾಡಿದ್ದೀನಿ, ಎಂಡ್ ಮಾಡಿಲ್ಲ ಅನ್ನೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೆ. ಸೊ ಅದಕ್ಕೆ ಈ ಬ್ಲಾಗ್ನ ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಆನ್ ಆಪ್ಷನ್ನ ಕ್ಲಿಕ್ ಮಾಡಿ. ನಾನು ಏನೇ ಫಸ್ಟ್ ವೀಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಒನ್ ಅವರ್ದಲ್ಲಿ ಏನಾರ ಬೇರೆದು ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ರೆ ನನಗೆ ನೀವು ಮೆಸೇಜ್ ಹಾಕ್ಬೋದು. ನಾನು ಬೇಕಾದ್ರೆ ಅದಕ್ಕೆ ಸಪ್ರೇಟ್ ಒಂದು ಬ್ಲಾಗ್ನ ಮಾಡ್ತೀನಿ. ಏನು ಖರ್ಚಾಯಿತು, ಎಷ್ಟಾಯಿತು, ಏನು ಟೈಮಿಂಗ್ಸಲ್ಲಿ ನಾವು ಕವರ್ ಮಾಡ್ಬೋದು ಏನು ಅನ್ನೋದನ್ನ. ಈ ಬ್ಲಾಗ್ ನೀವು ಫುಲ್ ನನಗೆ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ thank you so much guys.